ಗುರುಗಳೇ ನಮಸ್ತೆ. ಯಾಕೆ ಕೆಲವ್ರಿಗೆ ಅವಶ್ಯಕತೆ ಇರೋ ವಿದ್ಯೆನ ಕಲಿಯೋಕ್ಕಾಗೋದಿಲ್ಲ, ಅಥವಾ ಯಾರೋ ಒಬ್ರು ಕಲಿಸ್ತಾ ಇದ್ರೂ ಕೂಡ ಅವ್ರ ಬಗ್ಗೆ ಏನೋ ಒಂದು ನೆಗೆಟಿವ್ ಆಗಿ ಮಾತಾಡೋದು ಅಥವಾ ಅವ್ರನ್ನ ವಿರೋಧ ಮಾಡೋದು, ನೆಗೆಟಿವ್ ಆಗಿ ಕಮೆಂಟ್ಸ್ ಬರೆಯೋದು, ಯಾವುದೋ ಒಂದು ರೀತಿ ಅವರು ಈ ವಿದ್ಯೆನ ಅವಾಯ್ಡ್ ಮಾಡ್ತಾರಲ್ಲ, ಇದು ಏನಕ್ಕಾಗತ್ತೆ ಗುರುಗಳೇ?
ಇದರ ಬಗ್ಗೆ ಪ್ರಶ್ನೆ ಹುಡ್ಕೊಂಡು ನಾವು ತುಂಬ ಹೋರಾಟ ಮಾಡಿದ್ವಿ. ಪ್ರಾಪಂಚಿಕದಲ್ಲೂ ಕೂಡ ಕೆಲಸ ಮಾಡಬೇಕಾದ್ರೂ ಕೂಡ ಇದೇ ಪ್ರಿನ್ಸಿಪಲ್ ಅಪ್ಲೈ ಆಗುತ್ತೆ, ಅಧ್ಯಾತ್ಮದಲ್ಲಿ ಸಾಧನೆ ಮಾಡಬೇಕಾದ್ರೂ ಇದೇ ಪ್ರಿನ್ಸಿಪಲ್ ಅಪ್ಲೈ ಆಗುತ್ತೆ. ನಾವು ಸಾಧನೆ ಮಾಡ್ತಾ ಇರಬೇಕಾದಾಗ ಈ ಬರ್ತಾ ಇದ್ದ ಡಿಮೋಟಿವೇಶನ್ಸು ನಮ್ಮ ಒಳಗಡೆ ಬರ್ತಾಯಿತ್ತು, ನಮ್ಮ ಒಳಗಡೆ ವರ್ಕ್ ಮಾಡ್ತಿದ್ದಂಗೆ ಸುತ್ತ ಬರ್ತಾಯಿತ್ತು. ಇದ್ರ ಮೇಲೆ ನಾನು ಹುಡುಕ್ತಾ ಹೋದಾಗ ನಂಗೊಂದು ಅದ್ಭುತವಾದ ವಿಚಾರ ಉಪನಿಷತ್ಗಳಲ್ಲಿ ಸಿಕ್ತು. ಏನಪ್ಪ ಅಂತಂದರೆ, ನಮಗೆ ಉದ್ಧಾರ ಆಗದೆ ಇರೋದಕ್ಕೆ ಮಾಯಾ ಪಂಚಕಂ, ಮಾಯಾ ಕಂಚುಕಗಳಿದೆ ಅಂತ. ಕಂಚುಕ ಅಂತಂದರೆ ಪರದೆ ಅಂತ, ಒಂದು ಅಡ್ಡ ಬರುತ್ತೆ ಅಂತ, ಒಂದು ಪರದೆ. ಯಾವುದು ಅಂತ ಹೇಳಿ, ಒಂದು ಅವಿದ್ಯಾ ಅಂತ. ಈ ಅವಿದ್ಯಾ ಅನ್ನೋ ಶಕ್ತಿ ಏನು ಮಾಡುತ್ತೆ, ನಾನು ಏನೋ ಒಂದು ತಿಳ್ಕೊಳ್ಳೋದ್ರಿಂದ ಒಳ್ಳೇದಾಗ್ಬಿಡುತ್ತೆ ನನಗೆ. ನಾನು ಏನೋ ಒಂದು ವಿಷಯ ತಿಳ್ಕೊಳ್ಳೋದ್ರಿಂದ, ಈಗ ಮನೆಯಲ್ಲಿ ಸಿನಮನ್ ಪೌಡರು ಅಂದರೆ ಚಕ್ಕೆ, ಲವಂಗ ಮತ್ತು ಇವೆಲ್ಲ ಹಾಕಿ ಒಂದು ಕಷಾಯ ಮಾಡ್ಕೊಂಡು ಕೊಡೋದ್ರಿಂದ ನನ್ನ ಕಫ ಕೆಮ್ಮು ಹೋಗುತ್ತೆ ಅಂತಂದರೆ ಆ ಜ್ಞಾನ ಎಷ್ಟು ಉಪಯೋಗ ಅಲ್ವಾ? ಅಥವಾ ಈ ರೀತಿ ಮಾಡಿ ಈ ರೀತಿ ಮಾಡಿದ್ರೆ ನಿಮ್ಮ ಬದುಕು ಸುಲಭವಾಗಿರುತ್ತೆ ಅನ್ನೋವಂಥದ್ದು, ಇದು ಜ್ಞಾನ. ಈ ಜ್ಞಾನವನ್ನು ತೆಗೆದುಕೊಳ್ಳದೆ ಇರೋ ಹಾಗೆ ಒಂದು ಮಾಯಾ ಕಂಚುಕ ಬರುತ್ತೆ, ಅದು ನಿಮ್ಮ ಮೇಲೆ ದಾಳಿ ಮಾಡುತ್ತೆ. ಅದು ಏನು ಮಾಡುತ್ತೆ, ಈ ಮಾಯ ಅವಿದ್ಯೆ ಅನ್ನೋ ಇದ್ರ ಹೆಸರು. ಈ ಅವಿದ್ಯೆ ಅದನ್ನು ಆ ವಿದ್ಯೆ ತಿಳ್ಕೊಳ್ಳದೆ ಇರೋ ಹಂಗೆ ಮಾಡುತ್ತೆ. ಈಗ ನಿಮ್ಗೆ ಗೊತ್ತು, ಅಲ್ಲಿ ಹೋದರೆ ಈ ವಿಷಯ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ, ಈ ವಿಷಯ ತಿಳ್ಕೊಂಡು ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಮದುವೆ ಆಗಬೇಕಾದ್ರೆ ಮದುವೆ ವಿಷಯ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ, ಅಥವಾ ನಮ್ಮ ಶರೀರದ ಬಗ್ಗೆ ತೊಂದರೆ ಇದೆ, ಶರೀರದ ಬಗ್ಗೆ ತಿಳ್ಕೊಂಡ್ರೆ, ಅಥವಾ ನನ್ನ ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಇದೆ. ಸೊ ಯಾವ ವಿಷಯದಲ್ಲಿ ಅಜ್ಞಾನವಿದೆಯೋ ಆ ವಿಷಯದಲ್ಲಿ ಜ್ಞಾನ ಬಂದ ತಕ್ಷಣವೇ ಅಷ್ಟು ಕರ್ಮ ನಿವೃತ್ತಿ ಆಗುತ್ತೆ, ಅಷ್ಟು ದುಃಖದಿಂದ ನಾವು ಆಚೆ ಬರ್ತೀವಿ. ಆದರೆ ನಾವು ಕರ್ಮಕಾರಕರಾದ್ದರಿಂದ, ಆ ಕರ್ಮಗಳು ಮಾಡಿರೋದ್ರಿಂದ ಈ ಮಾಯೆ ಏನು ಮಾಡುತ್ತೆ, ನಿಮ್ಮಲ್ಲಿ ಐವಿಧ್ಯೆಯನ್ನು ತುಂಬುತ್ತೆ. ಅಂದರೆ ಅದು ತಿಳ್ಕೊಂಡು ಏನು ಮಾಡ್ತೀಯ ಬಿಡು, ಅದು ತಿಳ್ಕೊಳ್ಳೋದ್ರಿಂದ ಏನಾಗುತ್ತೆ ನಿನಗೆ? ಓ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಆನ್ಲೈನ್ ಕೇಳ್ಕೋಬೇಕೇನು, ಬೆಳಗ್ಗೆ ಐದು ಗಂಟೆ ಎದ್ದು ಜಪ ಮಾಡಬೇಕೇನು, ಬೆಳಗ್ಗೆ ಐದು ಗಂಟೆಗೆ ಎದ್ದು ಪುಸ್ತಕ ಓದಬೇಕೇನು? ಸೊ ಹೀಗೆ ನಮ್ಮ ಮನಸ್ಸಿನಲ್ಲಿ ಒಂದು ವಿರೋಧಾಭಾಸ ಉಂಟಾಗತ್ತೆ. ಆ ಮನಸ್ಸಿನಲ್ಲಿ ಉಂಟಾಗೋ ವಿರೋಧಾಭಾಸ ಜ್ಞಾನಕ್ಕೆ ಸಂಬಂಧಪಟ್ಟಿರೋ ಹಾಗೆ. ಸೊ ಹೀಗಾಗಿ ಕಲಿಯೋದಕ್ಕೆ ಬನ್ನಿ ಕಲೀರಿ ಅಂತ ಹೇಳಿದರೂ ಕಲಿಯೋಕ್ಕಾಗೋದಿಲ್ಲ, ಇಷ್ಟ ಇದ್ರೂ ಬರೋಕ್ಕಾಗಲ್ಲ. ಯಾವುದು ಅಲ್ಲಿ ತೊಡರುಗಾಲ ಆಗ್ತಾ ಇದೆ ಅಂತಂದರೆ ಅದರ ಹೆಸರು ಅವಿದ್ಯೆ ಅಂತ.
ಇನ್ನೊಂದು, ಇದು ನಿಮ್ಮ ಜ್ಞಾನ ಶಕ್ತಿಗೆ ವಿರುದ್ಧವಾಗಿ ಕೆಲಸ ಮಾಡುವಂಥ ಶಕ್ತಿ, ಅದನ್ನು ಅವಿದ್ಯೆ ಅಂದ್ವಿ. ಹಾಗೆ ಕ್ರಿಯಾಶಕ್ತಿ ಅಂತ ಇದೆ. ಕ್ರಿಯಾಶಕ್ತಿ ಅಂದರೆ ಎದ್ದು ಹೋಗಿ ಅದು ಮಾಡಿಬಿಟ್ರೆ ಕೆಲಸ ಆಗೋಗ್ಬಿಡುತ್ತೆ. ಮಾಡೋಣ, ಇವಾಗ ಮಾಡೋಣ, ನಾಳೆ ಮಾಡೋಣ, ಒಂದು ಬರೆದು ಬಿಟ್ರೆ ಪುಸ್ತಕ ಆಗ್ಬಿಡುತ್ತೆ. ಅಥವಾ ಅವ್ರಿಗೆ ಹೋಗಿ ಮಾತಾಡಿದರೆ ಕೆಲಸ ಆಗ್ಬಿಡುತ್ತೆ. ಎದ್ದು ಹೋಗಿ ಅದನ್ನು ನೋಡ್ಕೊಂಬಿಟ್ರೆ ಆಗೋಗುತ್ತೆ. ಹೋಮ್ವರ್ಕ್ ಮಾಡಿಬಿಟ್ರೆ ಆಗುತ್ತೆ, ಆ ವಿಷಯ ಮಾತಾಡಿದ್ರೆ ಆಗುತ್ತೆ, ಈ ವ್ಯಾಪಾರ ಮಾಡಿದ್ರೆ ಆಗುತ್ತೆ. ಈ ಮಾಡುವಂತಹ ಕ್ರಿಯಾಶಕ್ತಿಗೆ ವಿರುದ್ಧವಾಗಿ ಒಂದು ಮಾಯೆ ಅಂತ ಇದೆ. ಈ ಮಾಯೆ ಏನು ಮಾಡತ್ತೆ? ಏ ಕೆಲಸ ಮಾಡಿದ್ರೆ ಏನಾಗುತ್ತೆ ಬಿಡು, ಈ ಇದು ಮಾಡಿದ್ರೆ ಇಷ್ಟೇ ನಿನ್ನ ಹಣೆ ಬರ, ಹಾಗಾದ್ರೆ ಇಷ್ಟೇ ಹಣೆ ಬರ. ನೀವು ಕೆಲಸ ಮಾಡೋದಕ್ಕೆ ನೂರ ಎಂಟು ವಿಘ್ನಗಳು ತರದೆ ನಮ್ಮದೇ ಮನಸ್ಸು, ನಮ್ಮದೇ ಮನಸ್ಸಿನಲ್ಲಿ ಉಂಟಾಗುವಂತಹ ಈ ಮಾಯ, ಈ ಮಾಯೆ ಹೆಸರು ಮಾಯೆ ಅಂತ. ಇದು ನಿಮ್ಮ ಕ್ರಿಯಾಶಕ್ತಿಯ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಇನ್ನೊಂದು, ನೀವು ಒಂದು ಇಚ್ಛೆ ಮಾಡ್ತೀರಿ, ಇನ್ಮೇಲೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾನು ಯೋಗಾಸನ ಮಾಡಬೇಕು, ಅಥವಾ ವಾಕಿಂಗ್ ಮಾಡಬೇಕು, ಅಥವಾ ಜಿಮ್ಮಿಗೆ ಹೋಗಬೇಕು, ಇವತ್ತು ನಾನು ದೇವರ ಪೂಜೆ ಮಾಡಬೇಕು, ಅವತ್ತು ಅಥವಾ ಇವತ್ತು ನಾನು ಪೂರ್ತಿ ಮನಸ್ಸಿಟ್ಟು ಕೆಲಸ ಮಾಡಬೇಕು, ಈ ಥರದೊಂದು ಇಚ್ಛೆ ಮಾಡ್ತೀರಿ. ಈ ಥರ ಇಚ್ಛೆ ಮಾಡಿ ಬದುಕಿದ್ದೇ ಆದಲ್ಲಿ ಬದುಕು ಸುಗಮವಾಗಿರುತ್ತೆ, ಸರಳವಾಗಿರುತ್ತೆ, ಇದರಿಂದ ಯಶಸ್ಸು ಸಿಗುತ್ತೆ. ಆದರೆ ಆ ಇಚ್ಛಾಶಕ್ತಿಗೆ ವಿರುದ್ಧವಾಗಿ ಒಂದು ಮಾಯೆ ಕೆಲಸ ಮಾಡುತ್ತೆ, ಅದರ ಹೆಸರು ಕಲಾ ಅಂತ. ಈ ಕಲಾ ಅನ್ನೋ ಶಕ್ತಿ ನಿಮ್ಮ ಇಚ್ಛಾಶಕ್ತಿ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಇಲ್ಲಾಂದರೆ ನೋಡಿ, ಒಂದು ಇಚ್ಛಾ ಮಾತ್ರದಿಂದಲೇ ಎಷ್ಟೊಂದು ಸಾಧನೆಗಳಾಗತ್ತೆ. ಒಂದು ಇಚ್ಛೆ ನೀವು ಮಾಡಿದ್ರಿಂದನೇ ಎಷ್ಟೊಂದು ಒಳ್ಳೆ ಕೆಲಸಗಳಾಯಿತು. ಸೊ ಇಚ್ಛೆ ಮಾಡ್ಕೊಳ್ಳದೆ ಇರೋ ಹಾಗೆ will power ವಿರುದ್ಧವಾಗಿ ಕಲಾ ಅನ್ನುವಂತಹ ಒಂದು ಮಾಯೆ ಕೆಲಸ ಮಾಡುತ್ತೆ. ಸೊ ಜ್ಞಾನಶಕ್ತಿಗೆ ವಿರುದ್ಧವಾಗಿ ಅವಿದ್ಯಾ, ಕ್ರಿಯಾಶಕ್ತಿಗೆ ವಿರುದ್ಧವಾಗಿ ಮಾಯಾ, ಇಚ್ಛಾಶಕ್ತಿಗೆ ವಿರುದ್ಧವಾಗಿ ಕಲಾ ಇದು ಮಾಡುತ್ತೆ. ಇದ್ರ ಜೊತೆಗೆ ಇನ್ನು ಎರಡು ಮಾಯೆಯ ಅಸ್ತ್ರಗಳಿದೆ. ಆ ಎರಡು ಯಾವುದಪ್ಪ ಅಂತಂದರೆ, ಇನ್ನೊಂದು ಕಾಲ ಅಂತ. ನಿಮ್ಮಲ್ಲಿ ಈ ಸೆನ್ಸ್ ಆಫ್ ಟೈಮನ್ನು ತುಂಬಿಟ್ಟಿದೆ. ಓ, ನನಗೆ ಇಷ್ಟು ವಯಸ್ಸಾಗ್ಬಿಟ್ಟಿದೆ, ಇನ್ನು ತಿಳ್ಕೊಂಡು ಏನು ಮಾಡೋದು, ಅಥವಾ ಇನ್ನೂ ಅಷ್ಟು ಟೈಮ್ ಇದೆ ಆರಾಮಾಗಿ ಮಾಡೋಣ ಬಿಡು, ಅಥವಾ ಇದು ಟೈಮ್ ಅಲ್ವೇ ಅಲ್ಲ, ಅಥವಾ ಟೈಮ್ ಬಂದಾಗ ಮಾಡೋಣ. ಈ ಟೈಮ್, ನೋಷನ್ ಆಫ್ ಟೈಮ್ ಅನ್ನೋದು ಇಲ್ಲವೇ ಇಲ್ಲ. ಇದು ಮನಸ್ಸು ಇರೋದ್ರಿಂದ ಟೈಮ್ ಇದೆ, ಮನಸ್ಸಿರೋದ್ರಿಂದ ಟೈಮ್ ಇರೋದ್ರಿಂದ ಈ ಜಾಗ್ರ ಸ್ವಪ್ನ ಸುಷುಪ್ತಿ ಅಂತ ಇದೆ. ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ನಾವೇ ಮಾಡ್ಕೊಂಡಿರೋದು. ಇದು ಮನುಷ್ಯ ಸೃಷ್ಟಿ, ಮನಸ್ಸಿನ ಸೃಷ್ಟಿ ಸಮಯ. ಸೊ ಇದು ಕೂಡ ಮಾಯೆಯ ಒಂದು ಇನ್ಸೆಪ್ಷನ್, ಕಾಲ ಅಂತ ನಿಮ್ಮನ್ನು ತುಂಬಿಟ್ಟು ಈಗ ನೀವು you can be happy, but ಇವಾಗ ಮಿಡ್ ಲೈಫ್ ಕ್ರೈಸಿಸ್ ಇರುತ್ತೆ. ಈಗ ನಿಮ್ಗೆ ಐವತ್ತು ವರ್ಷ, ಇವಾಗ I can't be happy ಅಂತ ಅಂದರೆ ಹ್ಯಾಪಿಯಾಗಿರೋದು ಮಕ್ಕಳದಷ್ಟೇ ನಿಯಮ ಅಂತ ಅನ್ಕೊಂಡ್ಬಿಡಿದ್ವಿ. ಹಾಗೇನಿಲ್ಲ, ಎಪ್ಪತ್ತು ವರ್ಷ ಆದರೂ ಕೂಡ ಸಂತೋಷವಾಗಿ ಬದುಕ್ಬೋದು. ಮೂವತ್ತು ವರ್ಷ ಆದರೂ ಇವತ್ತಿಂದ ನಾನು ಹೊಸದಾಗಿ ನಾನು ಜೀವನವನ್ನು ಪ್ರಾರಂಭಿಸ್ಬೋದು. ಬಟ್ ನಿಮಗೆ ಇಷ್ಟು ವಯಸ್ಸಾಗಿದೆ, ಅಷ್ಟು ವಯಸ್ಸಾಗಿದೆ, ವಯಸ್ಸು ಅನ್ನೋದು ಕಾಲಘಟ್ಟ ಅಷ್ಟೇ. ಆ ಕಾಲ ಅನ್ನುವಂತಹ ಇನ್ಸೆಪ್ಷನ್, ಒಳ್ಳೆ ಕಾಲ ಕೆಟ್ಟ ಕಾಲ, ಒಳ್ಳೆ ಕಾಲದಲ್ಲಿ ಮಾಡೋಣ ಕೆಟ್ಟ ಕಾಲ ಮಾಡೋದು ಬೇಡ ಅನ್ನುವಂತಹ ಒಂದು ಭ್ರಮವನ್ನು ಈ ಮಾಯೆ ತುಂಬುತ್ತೆ, ಈ ಕಾಲ ಅನ್ನುವಂತಹ ಅಸ್ತ್ರದಿಂದ. ಇನ್ನೊಂದು, ನೀವೇನೇ ಮಾಡೋಕ್ಕೆ ಹೋದರೂ ಕೂಡ ಹೇ ನೀನೇನು ಒಳ್ಳೆಯವನು, ಅಷ್ಟೆಲ್ಲ ಕೆಟ್ಟದ್ದು ಮಾಡಿಲ್ವಾ, ನೀನೇನು ದೊಡ್ಡ ಸಾಚಾನ ಅಂತ ನಿಮ್ಮ ಮನಸ್ಸು ನಿಮ್ಮ ವಿರುದ್ಧವಾಗೇ ಕೆಲಸ ಮಾಡುತ್ತೆ. ಅದನ್ನು ನಾವು ಹೇಳ್ತೀವಿ ನಿಯತಿ ಅಂತ. ಅಂದರೆ ನನ್ನ ಹಣೆ ಬರ ಇಷ್ಟೇ ಅಪ್ಪ, ನಾನು ಏನು ಮಾಡಿದ್ರೂ ಉದ್ಧಾರ ಆಗಲ್ಲ ಅನ್ನುವಂಥ ದೊಡ್ಡ ಮಳೆ ಹೊಡೆದು ನಮ್ಮಲ್ಲಿ ಕೂಡಿಸ್ಬಿಟ್ಟಿದೆ. ನಾವು ಅದನ್ನೆಲ್ಲ ಜಾಡಿಸಿ ಎದ್ದು ಮಾಡಿದ್ರೆ ನಾವು ವಿವೇಕಾನಂದರಾಗ್ಬೋದು, ನಾವು ಶಂಕರಾಚಾರ್ಯರಾಗ್ಬೋದು, ನಾವು ಮಹಾತ್ಮರಾಗ್ಬೋದು, ಯೋಗಿಗಳಾಗ್ಬೋದು, ಸಂತರಾಗ್ಬೋದು, ಋಷಿಗಳಾಗ್ಬೋದು. ಆದರೆ ನಾವು ಈ ಮೈ ಕೆಡವಿಕೊಂಡು ಏಳಕ್ಕಾಗದೇ ಇರಂಗೆ ಈ ಪಂಚ ಮಾಯಾ ಕಂಚುಕಗಳು ಮಳೆ ಹೊಡೆದು ನಮ್ಮನ್ನು ಕೂಡಿಸುತ್ತೆ. ನನಗೆ ಯಾವಾಗ ಇದರ ಜ್ಞಾನ ಸಿಕ್ತು ಅದರ ಮೇಲೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿದೆ. ವರ್ಕ್ ಮಾಡೋಕ್ಕೆ ಶುರು ಮಾಡೋಕ್ಕಿಂತ ಮುಂಚೆ ಐಡೆಂಟಿಫೈ ಮಾಡೋಕ್ಕೆ ಶುರು ಮಾಡಿದೆ. ಏನು ತಿಳ್ಕೊಳ್ಳೋದನ್ನು ಇದು ತಡೀತಾ ಇದೆ, ನಾನು ಇವಾಗ ಹೋಗಿ ಅದನ್ನು ತಿಳ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಯಾವ ಕೆಲಸ ಮಾಡೋದನ್ನು ತಡೀತಾ ಇದೆ, ಆ ಹೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಯಾವ ಇಚ್ಛೆನ ಅದು ನಿಲ್ಲಿಸ್ತಾ ಇದೆ, ಆ ಇಚ್ಛೆನ ನಾನು ಪ್ರಕಟ ಮಾಡೋದಕ್ಕೆ ಶುರು ಮಾಡಿದೆ. ಈ ಟೈಮ್ ಅನ್ನೋ ನೋಷನ್ನ ಕಿತ್ತು ಬಿಸಾಕದೆ, ಹಣೆ ಬರ ಅನ್ನೋದಿಲ್ಲ. ಸೊ ನನ್ನ ಪರಿಚಯ ಇರೋರು ಭಾಳ ಈಸಿಯಾಗಿ ಗುರುತಿಸ್ಬೋದು. ಅವರ ಜೊತೆಗಿದ್ದ ನನ್ನ ಹಣೆ ಬರಕ್ಕೂ ಈಗ ಹಣೆ ಬರವೇ ಇಲ್ಲ ಅಂತ ಬರವೇ ಇಲ್ಲ ಅಂತ ನನಗೂ ತುಂಬ ವ್ಯತ್ಯಾಸ ಇದೆ. ಸೊ ಇವತ್ತು ನಿಮ್ಮ ಮುಂದೆ ಕೂತ್ಕೊಂಡು ಇಷ್ಟೆಲ್ಲ ಮಾತಾಡೋ ಒಂದು ಯೋಗ್ಯತೆ ಋಷಿಗಳು ನನಗೆ ಕೊಟ್ಟಿದ್ದಾರೆ ಅಂತಂದರೆ ಈ ಮಾಯಾ ಪಂಚಕಗಳ ಜ್ಞಾನ ಭಿಕ್ಷೆಯನ್ನು ಅವರು ಕೊಟ್ಟರು. ಅದನ್ನು ತೆಗೆದುಕೊಂಡು ಅನುಷ್ಠಾನಕ್ಕೆ ತಂದಿದ್ದಕ್ಕೆ ಇವಾಗ ಒಂದು ಋಷಿಕುಲ, rishi tribe ಅಂತ ಮಾಡಿ ನಿಮ್ಮಂಥ ಎಲ್ಲ ಸ್ನೇಹಿತರೊಂದಿಗೆ ಒಂದು ಸಮುದಾಯ ಕಟ್ಟಿ ಈ ಒಂದು ಹುಡುಕಾಟದಲ್ಲಿ ನಿಮ್ಮ ಹಾಗೆ ನನ್ನ ನನ್ನ ಹಾಗೆ ಹುಡುಕಾಟ ಮಾಡ್ತಾ ಇರೋರಿಗೆ ನಾನು ಕಂಡುಕೊಂಡ ಕೆಲ ಸತ್ಯಗಳು, ಸಾಕ್ಷಾತ್ಕಾರಗಳು, ಅನುಷ್ಠಾನಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇದನ್ನು ಗುರುತಿಸಿ ಆಚೆ ಬನ್ನಿ, ಬಂದು ನಿಮ್ಮ ಸಕ್ಸಸ್ ಸ್ಟೋರಿ ನಮ್ಮ ಜೊತೆ ಹಂಚ್ಕೊಳ್ಳಿ. ನಿಮಗೆಲ್ಲ ಮಂಗಳ ಆಗಲಿ. Thank you so much.